ತಂದೆ ತಾಯಿ ಮಾಡಿದ ಮಕ್ಕಳಿಗೆ ಅಂತಾರೆ ಅವಾಗ.
ಹಾ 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 ಹಾ
ಈಗ ಹಂಗಿಲ್ಲ, ಈಗ ನಾವು ಮಾಡಿದ್ ನಾವೇ ಉಣ್ಬೇಕು, ಇಲ್ಲ ಇಲ್ಲ.
ಅದು ದೋಸೆಗೆ ಹೋಲ್ಸಿದ್ದು.
ಅದನ್ನು ದೋಸೆಗೆ ಹೋಲಿಸಿದೆ. ಈಗ ನಾವು ಹೆಂಗೆ ಹಿಟ್ಟು ರುಬ್ಬಿರ್ತೇವೆ ಹಂಗೆ ದೋಸೆ ಬರ್ತವೆ.
ನಾವೇ ದೋಸೆ ಹಿಟ್ಟು ರುಬ್ಬೋದು, ನಾವೇ ತಿನ್ನೋದು.
ಹಬ್ಬದಲ್ಲಿ ಮಾತ್ರ ಐನೂರು ಆರುನೂರು ಹೋಗುತ್ತೆ ನಮಗೆ ಡೈಲಿ.
ಹಾ ಹಾ ಹೌದಾ? ಓ, ಕಳ್ಸಿರಿ ನೀವು ದುಬೈಗೆ?
ದುಬೈಗೆ ಹೋಗಿದೆ ಕಾಯಿ ಹೋಳಿಗೆ, ದುಬೈಗೆ ಹೋಗಿದೆ, ದುಬೈಗೆ ಹೋಗಿದೆ.
ಹಾ,
ಫಂಕ್ಷನ್ಗಳಿಗೆಲ್ಲ ಕಳಿಸ್ತೀವಿ. ಅರವತ್ತು ನೂರು ದುಬೈ, ಯು ಎಸ್ ಎ ಅಂದ್ರೆ ಕಾಯಿ ಹೋಳಿಗೆ ಹೋಯ್ತಾರೆ ಅಲ್ಲಿಗೆ.
ಓ, ನಿಮ್ಮ ಹೋಳಿಗೆ ದುಬೈಗೆ ಹೋಗಿದ್ಯಾ? ಹಾ,
ಅಂದ್ರೆ ಯಾವ ಫಂಕ್ಷನ್ಗಳಿದ್ರೆ ಹಿಂಗಿದ್ರೆ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ರೆಗ್ಯುಲರ್ ಆಗಿ ಬಂದು ಮೂರರಿಂದ ನಾಲ್ಕು ಸಾವಿರ ಆಗುತ್ತೆ.
ಅದರಲ್ಲಿ ನಿಮಗೆ ಖರ್ಚಾಗಿ ಎಷ್ಟು ಉಳಿತಾಯ ಎಷ್ಟು ಉಳಿತಾಯ ಆಗತ್ರಿ?
ಉಳಿಸ್ತಾರೆ ಒಂದು ಸಾವಿರ ರೂಪಾಯಿ ಅಂತ, ಸಾವಿರ ರೂಪಾಯಿ ಮಿಕ್ಕತ್ತೆ.
ಒಂದ್ ಸಾವಿರ ರೂಪಾಯಿ ಮಿಕ್ಕತ್ತ? ಹಾ, ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್, ವೆಂಕಟೇಶ್ ಅಂತೇಳಿ
ವೆಂಕಟೇಶ್ ಅವರು. ಓಕೆ, ನಾನು ಹಿಂಗ ದಾವಣಗೆರೆಗೆ ಬಂದಾಗ ನೋಡ್ತಿದ್ದೆ, ವಿಶೇಷವಾಗಿ ಅದ್ಭುತವಾದ ಹೋಳಿಗೆ ಕಾಣಿಸ್ತು ಒಳಗಡೆ ಬಂದೆ. ಹೇಳಿ, ನಿಮ್ಮ ಕತೆ ಯಾವಾಗಿಂದ ಶುರು ಆಯ್ತು, ಏನಿದು?
ಸರ್. ಈಗ ಹದಿನಾಲ್ಕು ವರ್ಷ ಆಯ್ತು ನಾನು ಹೋಳಿಗೆ ಮಾಡಕತ್ತೆ.
ಹದಿನಾಲ್ಕು ವರ್ಷ.
ಮನೆಯಲ್ಲೇ ಮಾಡ್ತಾಯಿದ್ವಿ.
ಹಾ
ಈಗ ಇಲ್ಲಿ ಮಾಡಿ ಎರಡು ತಿಂಗಳಾಯ್ತು.
ಹಾ, ಯಾಕಿದು ಹೋಳಿಗೆ ಮಾಡ್ಬೇಕಂತ ಬಂತು ನಿಮ್ಗೆ?
ಅಂದರೆ ನಮ್ಮಮ್ಮರು ಮನೆಯಲ್ಲಿ ಹಬ್ಬಕ್ಕೆ ಅವಕ್ಕೆಲ್ಲ ಹೋಳಿಗೆ ಮಾಡೋರಲ್ಲ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ ಮಾಡ್ತಿದ್ದೆ ಸ್ವಲ್ಪ ಸ್ವಲ್ಪ.
ಹ್ಮ್,
ಅದೇನಾಗ್ಬಿಡ್ತು, ಹಂಗೆ ರೂಢಿ ಆಗ್ತಾ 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 ಕೈ ಕಸುಬಾಯ್ತು,
ಅಮ್ಮನ ಜೊತೆಗೆ ರುಚಿಗೆ ಮಾಡಕ್ ಶುರುವಾಗಿದ್ದು ಬದುಕೆ ಆಗೋಯ್ತು ನಿಮ್ದು.
ಬದುಕೆ ಆಗೋಯ್ತು.
ಸೂಪರ್. ಮನೆಗೆ ಮಾಡ್ಕೊಡ್ತಿದ್ರಾ?
ಮನೆಯಲ್ಲೇ ಮಾಡ್ತಾಯಿದ್ದೆ.
ಓಕೆ. ಹಾ,
ಈಗ ಒಂದು ಎರಡು ತಿಂಗಳಾಯ್ತು ಇಲ್ಲಿ ಅಂಗಡಿ ಮಾಡಿ.
ಯಾಕೆ ಅಂಗಡಿ ಮಾಡ್ಬೇಕಂತ ಅನಿಸ್ತು ನಿಮ್ಗೆ?
ಅಂದರೆ ಅಲ್ಲಿ ಮನೆಯಲ್ಲಿ ಅಷ್ಟು ಇದಾಗ್ತಿದ್ದಿಲ್ಲ, ಗೊತ್ತಿರಲಿಲ್ಲ ಜನಗಳಿಗೆ, ಜನಗಳಿಗೆ ಗೊತ್ತಿರಲಿಲ್ಲ, ಗೊತ್ತಿರೋರಷ್ಟೇ ಹೋಯ್ತಾ ಇದ್ರು.
ಜನಗಳಿಗೆ ಗೊತ್ತಿರ್ಲಿಲ್ಲ. ಹಾ
ಆಮೇಲೆ ಅಂತೂ ಮೊನ್ನೆ ಜಾತ್ರೆ ಆಯ್ತಲ್ಲ ದುಕಾನಬ್ಬ, ಆ ಟೈಮಲ್ಲಿ ಆರ್ಡ್ರ್ ಬರೋಕತ್ತಲ್ಲ, ಹಂಗಾಗಿ ಮಾಳಿಗೆ ಮಾಡಿದ್ರು.
ಹಾ. ಓ, ಮನೆಗೆ ಎಷ್ಟು ಕ ಎಷ್ಟು ಹೋಗ್ತಿತ್ತು ಹೋಳಿಗೆ
ಮನೆಯಲ್ಲೇ ಒಂದು ಇನ್ನೂರು ಹಿಂಗೆ ಹೋಗ್ತಾ ಇತ್ತು, ನೂರು ಇನ್ನೂರು ಹೋಗ್ತದೆ ಡೈಲಿ ಹೋಗ್ತದೆ.
ಡೈಲಿ?
ಕೌಂಟ್ರ್ ಸೇಲಿಂಗ್ ಇದೆ ನಮ್ಮದು ಕ್ವಾಲಿಟಿ ಡ್ರೈ ಫ್ರೂಟ್ಸಿಗೆ.
ಓ, ಹಾ ಹಾ,
ಅದ್ರ ಜೊತೆಗೆ ಮತ್ತೆ ಹೊರಗಡೆನೂ ಮಾಡೋಣ ಅಂತೇಳಿ ಇಲ್ಲಿ ಮಾಡಿ.
ಹೌದಾ?
ಹಾಂ,
ಇಲ್ಲಿ ಮಾಡಿದ್ರಿಂದ ಈಗ ಹೆಚ್ಚಿಗೆ ಆಗಿದೆಯಾ ನಿಮ್ದು?
ಹೆಚ್ಚಿಗೆ ಆಗಿದೆ ರೀ. ಈಗ ಒಂದು ಡೈಲಿ ಒಂದು ಇನ್ನೂರೈವತ್ತು ಈಗ ಡೈಲಿ.
ಹಾ, ಡೈಲಿ ಎಷ್ಟು ಹೋಳಿಗೆ ಹೋಗುತ್ತೆ?
ಹಬ್ಬ ಹರಿದಿನ ಏನಾರು ಫಂಕ್ಷನ್ಗಳಿದ್ರೆ ಐನೂರು ಆರುನೂರು ಹೋಗುತ್ತೆ.
ಹಾ
ಇನ್ನು ಉಳಿಕೆ ಟೈಮಲ್ಲೆಲ್ಲ ನೂರು ಇನ್ನೂರು ಇನ್ನೂರೈವತ್ತು ಇನ್ನೂರು.
ಹಾ ಹಾ. ಅಂದ್ರೆ ಏನು ಇದನ್ನ ಹೋಟೆಲ್ನವ್ರಿಗೆ ಕೊಡ್ತೀರಾ ಅಥವಾ ಬಂದವ್ರ ಗ್ರಾಹಕರು?
ಫಂಕ್ಷನ್ ಹೋಟ್ಲಿಗೂ ಕೊಡ್ತೀವಿ, ಆಮೇಲೆ ಕ್ಯಾಟ್ರಿಂಗ್ ಹಿಡಿತಾರಲ್ಲ ಅವ್ರಿಗೂ ಕೊಡ್ತೀವಿ.
ಹಾ, ಯಾವ್ಯಾವ ಹೋಳಿಗೆ ಮಾಡ್ತೀರಿ ನೀವು?
ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ, ಬಿಳೆ ಹೋಳಿಗೆ ಮೂರು ಮಾಡ್ತೀವಿ.
ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ, ಬಿಳೆ ಹೋಳಿಗೆ ಅಂದ್ರೆ ಏನು?
ಬಿಳೆ ಹೋಳಿಗೆ ಬಿಳೆ ಹೋಳಿಗೆ ಅಂದರೆ ಇಲ್ಲಿದೆ
ಹಾ, ಹಾ ಹಾ ಹಾ
ಗೋಧಿ ಹೋಳಿಗೆ ಅಂತಾರಲ್ಲ ಸರ್.
ಅಕ್ಕಿ ಹಿಟ್ಟಿಂದು, ಸಾಲ್ಟಿಂದು ಅದು, ಶುಗರ್ಲೆಸ್.
ಓಕೆ ಓಕೆ ಹಾ, Sugarless.
ಹಾಂ, ಉಪ್ಪಿರುತ್ತೆ ಅದರಲ್ಲಿ. ಅಕ್ಕಿ ಹಿಟ್ಟು ಉಕ್ಕರಿಸಿ ಮಾಡ್ತಾರೆ ಅದು ಬಿಳೆ ಹೋಳಿಗೆ.
ಹ್ಞೂ ಹಾಂ, ಹೌದಾ?
ಹಾಂ,
ಅಲ್ಲ, ಹೂಣದೆ ಇರುತ್ತಲ್ಲ?
ಹೂರಣ ಇರುತ್ತೆ, ಬಟ್ ಸಿಹಿ ಇರಲ್ಲ ಅದು.
ಹಾ, ಸಿಹಿ ಇರಲ್ಲ,
ಉಪ್ಪು.
ಖಾರದೊಳಗೆ ಉಪ್ಪಿಂದ ಅದು.
ಉಪ್ಪು.
ಉಪ್ಪು ಅಕ್ಕಿ ಹಿಟ್ಟು ಹಾಕಿ ಉಕ್ಕರಿಸಿ, ಮುದ್ದೆ ಉಕ್ಕರಿಸ್ತೀವಲ್ಲ ಆ ಥರ ಉಕ್ಕರಿಸಿ ಅದು ಮಾಡೋದು.
ಹಾ, ಹೌದಾ? ಓ, ಇದು ನಾನು ಆ ಹೋಳಿಗೆ ನೋಡಿರ್ಲಿಲ್ಲ ನೋಡ್ರಿ.
ಆ ಥರ ಐದು ರೂಪಾಯಿ ಪ್ಯಾಕೆಟ್ ಕೊಡ್ತೀವಿ ನಾವು.
ಇದು ಹ್ಮ್
ಅದು ಕಾಯಿ ಹೋಳಿಗೆ ಅದು. ಈ ಕಡೆ ಬಂದ್ಬಿಟ್ಟು ಅದು ಬೇಳೆ ಹೋಳಿಗೆ ಅದು.
ಬೇಳೆ ಹೋಳಿಗೆ ನಾವು ಇಪ್ಪತ್ತು ರೂಪಾಯಿ ಒಂದು ಮಾರ್ತೀವಿ.
ಹ್ಮ್
ಐದು ಹೋಳಿಗೆಗೆ ನೂರು ರೂಪಾಯಿ ಆಗುತ್ತೆ.
ಇಪ್ಪತ್ತು ರೂಪಾಯಿ ಒಂದು ಹೋಳಿಗೆ, ಯಾವ್ದಾರ ತಗೊಳ್ಳಿ.
ಇಪ್ಪತ್ತು ರೂಪಾಯಿ ಯಾವ್ದಾರ ತಗೊಳ್ಳಿ.
ಓಕೆ, ಹಾ,
ಇದು ಬಿಳೆ ಹೋಳಿಗೆ ಮಾತ್ರ ಹದಿನೈದು ರೂಪಾಯಿ ಬೀಳುತ್ತೆ, ಹದಿನೈದು ರೂಪಾಯಿ.
ಹದಿನೈದು ರೂಪಾಯಿ. ಹಾ ಹಾ ಹಾ, ಏ ಚಲೋ ಅದಾವ ಬಿಡ್ರಿ ಹೋಳಿಗೆ, ಮಸ್ತ್ ಅದಾವ.
ಇಲ್ಲಿ ಲೂಸ್ ಹೋಗುತ್ತೆ, ಎರಡು ಪೀಸು ಐದು ಪೀಸು ಹತ್ತು ಪೀಸ್ ಹಿಂಗೆ ಹೋಯ್ತವೆ.
ಹಾ, ಹೌದಾ?
ಯಾಕಂದ್ರೆ ಡಿಸ್ಪ್ಲೇ ಇದೆಯಲ್ಲ ಈಗ ಅಂಗಡಿ ಕಾಣ್ತೈತಿ ಮಾಡೋದು.
ಹಾ, ಅದೇ ಈಗ ಮನೆ ಮಾಡ್ಬೇಕಂದ್ರೂ ಭಾಳ ಟೈಮ್ ಹಿಡಿಯುತ್ತೆ. ಆಮೇಲೆ ಈಗ ಎಲ್ಲಿ ಹೌದಲ್ರಿ, ಎಲ್ಲ ಕೆಲ್ಸಕ್ಕೆ ಹೋಗಾರ.
ಹೌದು,
ಕೆಲ್ಸಕ್ಕೆ ಹೋಗೋರಿಗೆಲ್ಲ ಇದು ಅನುಕೂಲ ಆಗಿದೆ.
ಹಾ
ಈಗ ಆಲ್ಮೋಸ್ಟ್ ಎಲ್ಲ ಇಬ್ಬಿಬ್ರು ಗಂಡ ಹೆಂಡತಿ ಇಬ್ರು ಮಕ್ಕಳು ಇರ್ತಾರೆ, ಅವ್ರು ಎಲ್ಲಿ ಮಾಡೋಕ್ಕಾಗಲ್ಲ. ಹಬ್ಬದಲ್ಲಿ ಮಾತ್ರ ಐನೂರು ಆರುನೂರು ಹೋಗುತ್ತೆ ನಮಗೆ ಡೈಲಿ.
ಹಾ ಹಾ, ಹೌದಾ? ಓ, ನಾವು ಹೋಳಿಗೆ ಮಾಡ್ತೀವಿ ಮನ್ಯಾಗ ಅಂತ ಮಾರ್ಕೆಟಿಗೆ ಗೊತ್ತಾಗ್ಬೇಕು, ಜನಕ್ಕೆ ಗೊತ್ತಾಗ್ಬೇಕು. ಹೆಂಗ್ ಮಾಡಿದ್ರಿ ಅದನ್ನ?
ಹೆಂಗ್ ಮಾಡಿದ್ವಿ ಅಂದ್ರೆ ಹಿಂಗೆ ಮಾಡ್ತಾ ಇದ್ದಲ್ಲ, ಹಂಗೆ ಪರಿ ಒಬ್ರು ಪರಿಚಯ ಆದರು, ಡಿ ಆರ್ ಕೆ ಅಂತ ಹೇಳಿ ನಮಗೆ ಸಂಬಂಧ ಆಗ್ಬೇಕು.
ಹಾ, ಹ್ಮ್
ಅವರು ನೀನು ಹೋಳಿಗೆ ಮಾಡ್ತೀಯಲ್ಲ ಹೆಂಗು ಬಾ, ನಾನು ಒಂದು ಎರಡು ಪಾಯಿಂಟ್ ಕೊಡಿಸ್ತೀನಿ ಅಂತ ಅವ್ರು ಕೊಡಿಸಿದ್ರು.
ಹ್ಮ್ ಮೊದಲನೇ ಶುರು.
ಹಾಂ, ಅವ್ರಿಗೆ ಕೊಡ್ತಾ ಬಂದೆ.
ಹಾ ಹಾ,
ಸ್ಟಾರ್ಟಿಂಗ್ ನಾವು ಶುರು ಮಾಡಿದೆ ಎಂಟು ರೂಪಾಯಿದಿಂದ, ಎಂಟು ರೂಪಾಯಿ.
ಎಂಟು ರೂಪಾಯಿ. ಹಾ,
ಈಗ ಇಪ್ಪತ್ತು ರೂಪಾಯಿ ಒಂದು ಮಾಡ್ತಾ ಇದೀವಿ ಆಲ್ರೆಡಿ.
ಓಕೆ. ಹಂಗ ಬರ್ತಾ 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 ನಿಮ್ದು ಜನಕ್ಕೆ ಗೊತ್ತಾಗಕ್ ಶುರು ಆಯ್ತು. ಓಕೆ. ಹಾ
ಫಂಕ್ಷನ್ಗಳಿಗೂ ಕೊಡ್ತೀವಿ. ಈ ಮನೆಯಲ್ಲಿ ಯಾರ ಐವತ್ತು ಜನ ಫಂಕ್ಷನ್ ಮಾಡ್ಕೊಂತಾರ, ಸಿಹಿ ಮಾಡೋಕ್ಕಾಗಲ್ಲಪ್ಪ ನಮ್ಗೆ ಹೋಳಿಗೆ ಮಾಡ್ಕೊಡು, ನಾವು ಅಡುಗೆ ಮಾಡ್ಕೊಂತೀವಿ ಅಂತಾರೆ, ಹಂಗೂ ಮಾಡ್ತೀವಿ.
ಹಾ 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 ಹಾ
ಕ್ಯಾಟ್ರಿಂಗ್ ಕೇಳಿದ್ರೆ ಕ್ಯಾಟ್ರಿಂಗು ಮಾಡ್ಕೊಡ್ತೀವಿ.
ಹಾ, ಬರೀ ಹೋಳಿಗೆ ಮಾಡ್ತೀರಾ, ಮತ್ತೇನಾದ್ರು ಮಾಡ್ತೀರಾ?
ಸ್ನ್ಯಾಕ್ಸ್ಗಳು ಮಾಡ್ತೀವಿ, ನಿಪ್ಪಟ್ಟು ಮಸಾಲ, ನಿಪ್ಪಟ್ಟು, ಕೋಡ್ಬಳೆ, ಮಂಜುಳ ಮಸಾಲ, ಬನ್ ಬರ್ಗರು, ಈ ಥರ ಎಲ್ಲ.
ನಿಪ್ಪಟ್ಟು. ಹಾ, ಮಂಜುಳ ಮಸಾಲ.
ಮಂಜುಳ ಮಸಾಲ ಅದು ಸೇವ್ ಹಾಕಿ ಮಾಡ್ತಾರೆ.
ಏನದು ಮಂಜುಳ ಮಸಾಲ? ಹೌದಾ?
ಖಾರ ಇರುತ್ತಲ್ಲ ಸೇವ್, ಉದ್ದುದ್ದ ಬರುತ್ತಲ್ಲ, ಅದರಲ್ಲಿ ಮಂಜುಳ ಅಂತ ಮಾಡ್ತಾರೆ.
ಓಕೆ. ಹಾ ಹಾ,
ಯಾವ ಫಂಕ್ಷನ್ಗಳಿಗೆ, ಕಿಟಿ ಪಾರ್ಟಿಗಳಿಗೆ ಆ ಥರ ಹೇಳ್ತಿರ್ತಾರೆ, ಅವನು ಮಾಡ್ತೀವಿ.
ಹ್ಮ್, ಓಕೆ. ಹಾ ಹಾ,
ಮೇನ್ ಬಿಸ್ನೆಸ್ ಅಂದ್ರೆ ಇದೆ, ಅವೆಲ್ಲ ಸೈಡ್ ಬಿಸ್ನೆಸ್
ಓಕೆ. ಹಾ ಹಾ ಹಾ. ಮೇಡಮ್ ಅವರೇ, ನೀವ್ ಹೇಳಿ, ಮದುವೆ ಆದಾಗ ಹೋಳಿಗೆ ಮಾಡ್ತಿದ್ರಿ ಇವರು?
ಇಲ್ಲ.
ಇಲ್ಲ ಇಲ್ಲ, ಮಾಡ್ತಾ ಇರ್ಲಿಲ್ಲ. ನಮ್ಮ ಮದುವೆ ಆದ್ಮೇಲೆ ಶುರು ಮಾಡಿದ್ದು.
ಓ, ಮದುವೆ ಆದ್ಮೇಲೆ ಶುರು ಮಾಡಿದ್ದಾ?
ಹ್ಮ್.
ಓಕೆ ಓಕೆ. ಐಡಿಯಾ ಯಾರ್ದು ಹಂಗಾರೆ ಇದು, ನಿಮ್ದ?
ಇಲ್ಲ, ಐಡಿಯಾ ಅವ್ರದ್ದೇ, ಸಪೋರ್ಟ್ ನಮ್ದು.
ಹಾ, ಸಪೋರ್ಟ್ ನಿಮ್ದು.
ಹ್ಮ್.
ಹಾ, ಓಕೆ.
ಏನಾರ ಮಾಡ್ಲಿ, ನಾ ಕೈ ಜೋಡ್ಸ್ ಮಾಡ್ತೀನಿ, ಜೊತೆಗೆ ಮಾಡ್ತೀನಿ ಅಂತ ಸಪೋರ್ಟ್.
ಹಾ, ಈಗ ಒಂದಿಷ್ಟು ನೆಗೆಟಿವ್ ಪಾಯಿಂಟ್ಸ್ ತಲೆಯಲ್ಲಿ ಬಂದೇ ಬರುತ್ತೆ.
ಹ್ಮ್.
ಮಾಡಿದ್ರೆ ಅವ್ರನ್ನ ಯಾರು, ಅದನ್ನ ಯಾರು ತಗೊಂಡೋಗ್ತಾರ, ಯಾರು ಬರ್ಬೇಕು, ಇದು ಯಾರಿಗ್ ಗೊತ್ತಾಗುತ್ತಾ ಅಂತ ಹೇಳೇ ಇರುತ್ತ.
ಅಲ್ಲ, ಸ್ಟಾರ್ಟಿಂಗ್ ಎಲ್ಲ ಲಾಸ್ ಆಗಿದೆ, ಲಾಸ್ ಆಗಿದೆ, ಏನು ಮಾಡೋಕ್ಕಾಗಲ್ಲ.
ಲಾಸ್ ಆಗೈತಿ. ಹಾ, ಹೆಂಗ್ ಲಾಸ್ ಆತ್ರಿ?
ಹೆಂಗಂದ್ರೆ ಈಗ ನಮಗೆ ಗೊತ್ತಿರಲಿಲ್ಲ ಅಷ್ಟು,
ಹಾ
ಎಷ್ಟ್
ಎಷ್ಟಕ್ಕೆ ಎಷ್ಟು ಹಾಕ್ಬೇಕು, ಎಷ್ಟು ಎಷ್ಟು ಮಾಡಿದ್ರೆ ಎಷ್ಟಾಗುತ್ತೆ ಅಂತ ಸುಮ್ಮ ಮಾಡಿಬಿಡ್ತಿದ್ವಿ.
ಹ್ಮ್
ಅವಾಗ ಸ್ವಲ್ಪ ಉಳಿಯೋದಲ್ಲ, ಇದು ಉಳಿದ್ರೆ ಬರಲ್ಲ ರೀ.
ಹ್ಮ್ ಹ್ಮ್
ಅವತ್ತಿಂದ ಅವತ್ತಿಗೆ ಖಾಲಿ ಮಾಡ್ಬೇಕು.
ಹ್ಮ್ ಹಾ
ಹೋಳಿಗೆ ಆದರೆ ಎರಡು ದಿವಸ ತಡೆಯುತ್ತೆ, ಹೂರಣ ತಡೆಯಲ್ಲ.
ಸ್ಟಾರ್ಟಿಂಗ್ ನಮಗೆ ಫ್ರಿಜ್ ಎಲ್ಲ ಇರ್ಲಿಲ್ಲ. ಏನಾರ ಒಂದ್ ಸ್ವಲ್ಪ ಹೂರ್ಣ ಉಳಿದ್ರೆ ಎತ್ತಿಡ್ಬೋದು ಅಂತಂದು ಐಡಿಯಾ ಇರ್ಲಿಲ್ಲ ನಮಗೆ, ಫ್ರಿಜ್ ಇರ್ಲಿಲ್ಲ.
ಅವಾಗೆಲ್ಲ ಫ್ರಿಡ್ಜ್ ಇರಲಿಲ್ಲ, ಸ್ವಲ್ಪ ಉಳಿದ್ರೆ.
ಅವಾಗ ಹೂರ್ಣ ವೇಸ್ಟ್ ಆಯ್ತು. ಆಮೇಲೆ
ಈಗ ಏನಾಗೈತೆ ಅಂದ್ರೆ ಗ್ರಿಪ್ ಇರ್ತೈತಲ್ಲ, ದಿನ ಎಷ್ಟು ಬೇಕು. ಈಗ ಯಾರು ಐವತ್ತು ಹೇಳಿದ್ರೆ ಅದಕ್ಕೆ ಎಷ್ಟು ಹಾಕ್ಬೇಕು ಅಷ್ಟೇ ಹಾಕಿ ಮಾಡ್ಬಿಡ್ತೀವಿ, ವೇಸ್ಟ್ ಆಗಲ್ಲ.
ಅಷ್ಟೇ ಅವತ್ತೆ.
ಸ್ಟಾರ್ಟಿಂಗ್ ಮಾತ್ರ ವೇಸ್ಟ್ ಇದ್ದಿದ್ದೆ, ಲಾಸ್ ಇದ್ದಿದ್ದೆ.
ಎಷ್ಟು ಬಂಡವಾಳದಲ್ಲಿ ಶುರು ಮಾಡಿದ್ರಿ ಇದನ್ನ?
ಸರ್ ಇದು ಸ್ಟಾರ್ಟ್ ಮಾಡಿದ್ದು ಒಂದೂವರೆ ಸಾವಿರ ರೂಪಾಯಿ.
ಅಷ್ಟ ಒಂದು ಒಲೆ ಗಿಲೆ ತಂದಿರ್ತೀರಿ?
ಹಾಂ,
ಹಾ
ಇಲ್ಲ, ಒಲೆ ಒಲೆ
ಅಲ್ಲ ಮನೆಯಲ್ಲೇ ಮನೆ ಒಲೆನೇ ಮಾಡ್ತಿದ್ವಿ.
ಹಾ
ಸ್ಟಾರ್ಟಿಂಗ್.
ಸಣ್ಣ ಎಳೆ ಬರ್ತಾ ಸಣ್ಣದು ಬರ್ತಲ್ಲ ಮನೇಲಿ ಅಡುಗೆ, ಅದರಲ್ಲೇ ಮಾಡ್ತಿದ್ವಿ.
ಹಾ
ಆಮೇಲೆ ಬರ್ತಾ ಬರ್ತಾ ಇದ್ವಿ.
ಹಾ
ಆಮೇಲೆ
ಏನಪ್ಪ ಹುಡುಗ್ರ ಸಹಕಾರದಿಂದ ಇಲ್ಲಿವರೆಗೂ ಬಂದಿದೆ, ಸ್ನೇಹಿತರ ಸಹಾಯದಿಂದ ಅವರೇ ಕೈ ಹಿಡಿದಿರೋದನ್ನ
ಹಾ ಹಾ ಸ್ನೇಹಿತರ ಸಹಕಾರ. ಓಕೆ. ಹಾ
ಈ ಒಲೆ ತಗೊಳಕ್ ಒಬ್ರು ಹೆಲ್ಪ್ ಮಾಡಿದ್ರು, ಈ ಮಳಿಗೆಗೆ ವ್ಯಾಪಾರ ಮಾಡಕ್ ಒಬ್ರು ಹೆಲ್ಪ್ ಮಾಡಿದ್ದಾರೆ.
ಹೆಲ್ಪ್ ಮಾಡಿದ್ರು,
ನಮಗೆ ಸದ್ಯ ಬಾಡಿಗೆ ಏನಿಲ್ಲ, ಸದ್ಯ ಹಂಗೆ ಮಾಡ್ತಾ ಇದೀವಿ.
ಹಿಂಗೆ ಹೆಲ್ಪ್ ಮಾಡಿದ್ರು.
ಹೌದು.
ಆಮೇಲೆ ಸ್ವಲ್ಪ ಏನಾರ ವ್ಯಾಪಾರ ಇಂಪ್ರೂವ್ ಆದ್ಮೇಲೆ ಮಾಡ್ಕೊಳ್ರಿ.
ಮಾಡ್ಕೇಳಪ್ಪ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮಾಡ್ಕೆ ಆಮೇಲೆ ಬಾಡಿಗೆ ಕೊಡುವಂತೆ, ಅಲ್ಲಿವರೆಗೂ ಕೊಡೋದು ಬೇಡ ಅಂದರು.
ಹಾ ಅದೊಂದು ಪುಣ್ಯ, ಪುಣ್ಯದ ಕೆಲಸ.
ಹಿಂಗಾಗಿ ಪುಣ್ಯ ಏನೋ
ಹಾ
ಈ ಏರಿಯಾದಲ್ಲಿ ಅಂದ್ರೆ ಎಂಟ್ ಹತ್ತು ಸಾವಿರ ಇಲ್ದಲೆ ಬಾಡಿಗೆ ಇಲ್ಲ.
ಹಾ
ಅಂಥದವ್ರು ಮೂರು ತಿಂಗಳವರೆಗೂ ಫ್ರೀ
ಪಾಪ ಅವ್ರು ಹೆಲ್ಪ್ ಮಾಡಿದಾರೆ. ಈಗ
ಹಾ
ಕೊಟ್ಟಿದ್ದಾರೆ. ನೀನು ಮಾಡ್ಕೇಳಪ್ಪ,
ಕಷ್ಟಪಡೋದ್ ನೋಡಿ, ನಾವು ಕಷ್ಟಪಡೋದ್ ನೋಡಿ ಹೆಲ್ಪ್ ಮಾಡಿದಾರೆ, ಮಾಡ್ಕೊಳ್ರಿ ಒಂದ್ ಸ್ವಲ್ಪ ದಿನ ಅಂತ ಹೇಳಿ.
ಹಾ ಓಕೆ. ಈಗ ಇಲ್ಲಿ ಬಂದ್ಮೇಲೆ ನಿಮ್ಗೆ ಒಂದಿಷ್ಟು ಜಾಸ್ತಿ ವ್ಯಾಪಾರ ಆಕತೈತಿ?
ಅನುಕೂಲ ಆಗಿದೆ ಆಗಿದೆ.
ಹಾ
ಐವತ್ತು ಈಗ ಲೂಸೇ ಇಲ್ಲ, ಐವತ್ತರಿಂದ ಅರವತ್ತು ಹೋಗ್ತಾ ಇದೆ.
ಲೂಸೇ.
ಲೂಸೇ ಐವತ್ತು ಅರವತ್ತು ಹೋಗುತ್ತೆ.
ಹಾ
ಆಮೇಲೆ ಅಲ್ಲಿ ಕ್ವಾಲಿಟಿ ಕಳಿಸ್ತೀನಿ, ಫಂಕ್ಷನ್ಗಳಿಗೆ ಕಳಿಸ್ತೀನಿ, ಎಲ್ಲ ವಾರಕ್ಕೊಂದು ದಿವಸ ಅಲ್ಲಿ ಹೋಟ್ಲುಗಳಿಗೆ ಕಳಿಸ್ತೀನಿ.
ಹಾ ಹ್ಮ್ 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 ನೀವು ಹೋಗಿ ಹಾಕಿ ಬರ್ತೀರಿ, ಅವರೇ ಬಂದು ತೊಗೊಂಡೋಕ್ಕಾರ?
ಖಾನಾವಳಿ ಇದೆ ಅಲ್ಲಿ ವಿದ್ಯಾನಗರ ಸೆಕೆಂಡ್ ಬಸ್ ಸ್ಟಾಪ್ ಹತ್ರ, ಅಲ್ಲಿಗೂ ನಾನೇ ಕಳಿಸ್ತೀನಿ. ಇಲ್ಲ ಐವತ್ತರದ್ದು ಬಾಕ್ಸ್ ಮಾಡಿಬಿಡ್ತೀನಿ.
ಹಾ
ಅವ್ರು ಖಾಲಿ ಇದ್ರೆ ಅವ್ರು ಬಂದು ತಗೊಂಡೋಗ್ತಾರೆ, ಇಲ್ಲ ನಾನು ಅಲ್ಲಿ ಕ್ವಾಲಿಟಿ ಕೊಡೋಕೆ ಹೋಗ್ತೀನಲ್ಲ ಆ ಟೈಮಲ್ಲಿ ಅಲ್ಲಿ ಕೊಟ್ಟು ಬರ್ತೀನಿ.
ಅಲ್ಲಿ ಹೋಗಿ ಕೊಟ್ಬಿಡ್ತೀರಿ.
ಕೊಟ್ಟು ಬಂದು ಮತ್ತೆ ಮಾಡ್ತೀನಿ.
ಹಾ ಹಾ ಹಂಗಾರೆ ಪರ್ಮನೆಂಟ್ ಆಗಿರೋದ್ರಿಂದ ನಿಮ್ಗೆ ಒಂದಿಷ್ಟು ದಿವಸ ಕೆಲಸ ಇದ್ದ ಐತೆ.
ಹಂಗೆ ಕೆಲಸ ಇದೆ.
ಹಾ ಅದ್ರ ಜೊತೆಗೆ ಮತ್ತೆ ಯಾರು ಬಂದ್ರೆ ಒಯ್ತಾರ.
ಇಲ್ಲಿ ಲೂಸ್ ಒಯ್ತಾರೆ, ಲೂಸ್ ಐದು ಆರು ಹಿಂಗೆ.
ಹಾ
ಈಗ ಯಾರ ಈ ಊಟಕ್ಕೆ ಬಂದಿರ್ತಾರ, ಏ ನಮ್ಮ ಒಂದು ಎರಡು ಹೋಳಿಗೆ ಕೊಡಪ್ಪ ಇಬ್ಬರದ ಊಟಕ್ಕೆ ಅಂತಾರೆ, ಕೊಟ್ಟು ಕಳಿಸ್ತಾರೆ.
ಹಾ ಹಾ
ಹಂಗೆ ಲೂಸ್ ಕೇಳಿದ್ರೆ ಕೊಡ್ತೀವಿ, ಬಲ್ಕಾಗೇ ಹೇಳ್ಬೇಕು ಅಂತಿಲ್ಲ.
ಓಕೆ. ಹಾ
ಎರಡು ಕೇಳಿದ್ರು ಮಾಡಬೇಕಾದ್ರೆ ಮಾಡ್ತಾ ಇದ್ರೆ ಕೊಡ್ತೀನಿ.
ಹಾ
ಮತ್ತೆ ಕ್ಲೋಸ್ ಮಾಡಿದ್ವಿ ಅಂದ್ರೆ ಪ್ಯಾಕೆಟ್ ಸಿಗುತ್ತೆ, ಪ್ಯಾಕೆಟ್ ಹೋಗಿ ಹ್ಞೂ ಎರಡು ದಿವಸ ಕಾಯಿ ಹೋಳಿಗೆ ಒಂದು ಮೂರು ಮೂರರಿಂದ ನಾಲ್ಕು ದಿವಸ ಕಾಯಿ ಹೋಳಿಗೆ, ಕೊಬ್ಬರಿ ಹೋಳಿಗೆ
ಹೌದಾ? ಎರಡು ದಿವಸ ತಡೆಯುತ್ತಿದೆ ಇಷ್ಟು. ಹಾ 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 ಕಾಯಿ ಹೋಳಿಗೆ. ಹ್ಮ್ ಹ್ಮ್ ಸಂಜೆ ಹೊತ್ತು ಚಾಟ್ಸ್ ಮಾಡ್ತೀರ ಇಲ್ಲಿ?
ಸಂಜೆ ಹೊತ್ತು ಚಾರ್ಜ್ ಮಾಡ್ತೀವಿ.
ಓ, ಇದನ್ನ ಮಾಡ್ಕೊಂಡು ಮತ್ತೆ ಅದನ್ನ ಮಾಡ್ತೀರಿ.
ಇದನ್ನ ಮಾಡ್ಕೊಂಡು ಅಲ್ಲಿ ಅದನ್ನು ಮಾಡ್ತೀವಿ.
ಓಕೆ, ಡಬಲ್ ದುಡಿಮೆ.
ಒಂದು ಅಲ್ಲೊಂದು ಎಂಟು ಐಟಮ್ ಮಾಡ್ತೀವಿ.
ಎಂಟು ಐಟಮ್ ಮಾಡ್ತೀರಿ ಸಂಜೆ.
ಮಸಾಲೆ ಮಂಡಕ್ಕಿ, ಅವಲಕ್ಕಿ, ಬರ್ಗರು, ನಿಪ್ಪಟ್ಟು, ದಹಿಪುರಿ, ಬ್ರೆಡ್ ಬೋಂಡ, ಈ ಥರ ಕೋಡ್ಬಳೆ ಮಸಾಲ.
ನಾವು ಹೋಳಿಗೆದೇ ಜಾಸ್ತಿ ಆಯ್ತಂದ್ರೆ ಚಾರ್ಜಿನ ಇದೆ.
ಮೇನ್ ಬಿಸ್ನೆಸ್ ಅಂದ್ರೆ ಹೋಳಿಗೆನ.
ಹ್ಮ್ ಹ್ಮ್
ತಡಿ ತಡಿ ತಡಿ.
ಓಕೆ, ಡೈಲಿ ಎಷ್ಟು ಮಾಡ್ತೀರಿ ಬಿಸ್ನೆಸ್?
ಈಗ ಡೈಲಿ ಬಂದು ಇನ್ನೂರು ಇನ್ನೂರು ಅಂತ ಆಗುತ್ತೆ.
ಏನು
ಇನ್ನೂರು ಒಳಗೆ ಹೋಗುತ್ತೆ
ಹೋಳ್ಗೆ ಹೋಳ್ಗೆ
ಹೋಳಿಗೆ ಅಲ್ಲ, ಅಮೌಂಟ್ ಎಷ್ಟಾಗುತ್ತೆ ಡೈಲಿ? ಎಷ್ಟು ದುಡಿತೀರಿ
ಅಮೌಂಟು? ಈಗ ನಾಲ್ಕು ಸಾವಿರ ಅಂತೂ ಮಿನಿಮಮ್ ಆಗುತ್ತೆ ವ್ಯಾಪಾರ, ಡೈಲಿ ವ್ಯಾಪಾರ ಡೈಲಿ ನಾಲ್ಕು ಸಾವಿರ ರೂಪಾಯಿ ವ್ಯಾಪಾರ.
ಡೈಲಿ? ನಾಲ್ಕು ಸಾವಿರ ವ್ಯಾಪಾರ ಮಾಡ್ತೀರಿ. ಹ್ಮ್
ಅಂದರೆ ಯಾವ ಫಂಕ್ಷನ್ಗಳಿದ್ರೆ ಹಿಂಗಿದ್ರೆ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ರೆಗ್ಯುಲರ್ ಆಗಿ ಬಂದು ಮೂರರಿಂದ ನಾಲ್ಕು ಸಾವಿರ ಆಗುತ್ತೆ.
ಅದರಲ್ಲಿ ನಿಮಗೆ ಖರ್ಚಾಗಿ ಎಷ್ಟು ಉಳಿತಾಯ ಎಷ್ಟು ಉಳಿತಾಯ ಆಗತ್ತೆ ರೀ?
ಉಳಿಸ್ತೀರಿ ಒಂದು ಸಾವಿರ ರೂಪಾಯಿ ಅಂತ ಉಳಿಸ್ ಸಾವಿರ ರೂಪಾಯಿ ಮಿಕ್ಕತ್ತು.
ಒಂದು ಸಾವಿರ ರೂಪಾಯಿ ಮಿಕ್ಕತ್ತ? ಹಾಂ
ನಾವು ಬೇರೆ ಹತ್ರ ಕೆಲ್ಸಕ್ಕೆ ಹೋಗಲ್ಲ ಅನ್ಸ್, ಆ ಸಂಬಳ ನಮಗೆ ಉಳುತ್ತೆ.
ಕೆಲ್ಸಕ್ಕೆ ಹೋಗಲ್ಲ, ಕೆಲ್ಸಗಾರ ಯಾರೂ ಇಲ್ಲ ಈಗ ಸದ್ಯ.
ಹಾಂ
ಹಂಗೆ
ಗಂಡ ಹೆಂಡತಿ ಇಬ್ಬರೇ ಮಾಡ್ತಾ ಇದ್ದೀವಿ.
ಓಕೆ.
ಮತ್ತು ಕೆಲ್ಸಗಾರ ಹಿಡ್ಕೊಂಡ್ರೆ ಆಗಲ್ಲ, ಉಳಿ ಅಷ್ಟು ಉಳಿಯಲ್ಲ.
ಹಾಂ
ನಾವೇ ಮಾಡೋದ್ರಿಂದ ಉಳಿತೀವಿ.
ಹ್ಞೂ ಅಲ್ಲ, ಉಳಿತೈತಿ ಒಂದು, ನಾಳೆ ದೊಡ್ಡದಾಗ್ಬೋದು ಇದು ಮಾಡ್ಕೊಂತ ಹೋದ್ರ, ಹೌದಲ್ರಿ?
ದೊಡ್ಡದಾದ ನೋಡ್ಬೇಕು. ಹೌದು ಹೌದು,
ಕಷ್ಟಪಟ್ರ ಫಲ ಐತಿ, ಹೌದಲ್ರಿ?
ಫಲ ಐತೆ. ಹೌದು.
ಹೌದು.
ಇಲ್ಲ ಅಂದ್ರೆ ಇಲ್ಲ.
ಇಲ್ಲ
ನೀವು ನೋಡಿ ದಾರಿ ಹುಡುಕೊಂಡ್ರಿ, ಮನೆಗೆ ನಡೀತೇವೆ ನಡಿಯಪ್ಪ ಮೇನ್ ರೋಡಿಗೆ ಹೋಗೋಣ.
ಹಾಂ
ಮೊದಲು ಬರಕ್ ಧೈರ್ಯ ಮಾಡ್ಬೇಕು. ಯಾರ ಬಂದ ಬರ್ತಾರ, ನಾಲ್ಕು ಹೆಜ್ಜೆ ನಾವು ಬಂದ್ರೆ ಎರಡು ಹೆಜ್ಜೆ ಅವ್ರು ಬರ್ತಾರ, ಹೌದಲ್ರಿ?
ಹಾಂ ಹ್ಞೂ ಈಗ ಸದ್ಯಕ್ಕೆ ಸಪೋರ್ಟಿಂಗ್ ಅಂತ ಇವಳೆ.
ಹಾ, ಆಮೇಲೆ ನೋಡಿ.
ಏನೋ ಕಷ್ಟ ಸುಖ ಏನೇ ಇದ್ರು ಮಾಡ್ಕೊಂಡು ಹೋಗ್ತಾ ಇದೀವಿ, ಇಲ್ಲ ಅಂತಲ್ಲ.
ಹಾ
ಹಬ್ಬಗಳಲ್ಲಿ ಮಾತ್ರ ನಮಗೆ ತಿಂಡಿ ಊಟ ಟೈಮಿಂಗ್ಸ್ ಇಲ್ಲ, ಯಾವಾಗ ಟೈಮ್ ಸಿಗುತ್ತೆ ಅವಾಗ.
ಹಬ್ಬಗಳು ಮಾತ್ರ ಫುಲ್ ಇರ್ತೈತೆ, ಟೈಮಿಂಗ್ಸ್ ಇರಲ್ಲ ಅವಾಗ. ಯಾಕಂದ್ರೆ ಎಲ್ಲರಿಗೂ ಇನ್ ಟೈಮೇ ಊಟಕ್ಕೆ ಊಟ ಟೈಮಿಗೆ ಕೊಡು ಅಂತಾರೆ.
ಹ್ಮ್ ಹ್ಮ್
ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಹತ್ರ ಬರೋ ಕಸ್ಟಮರ್ಗಳು ಸುಧಾರಿಸ್ತಾರೆ.
ಹಾ,
ಹತ್ತು ನಿಮಿಷ ಕುತ್ಕೊಳ್ರಿ ಅಂದ್ರೆ ಅಣ್ಣ ಕುತ್ಕೊಳ್ರಣ ಒಂದು ಹತ್ತು ನಿಮಿಷ ಆತು ಮಾಡ್ತಾ ಇದ್ದೀನಿ ಅಂತ ಕುತ್ಕೊಂತಾರೆ. ಹಂಗೇನಿಲ್ಲ,
ಸುನೀತಾ ಆ ಚಿಬ್ಳಕಲ್ಲ ನಾನು
ಇಲ್ಲ ಹೋಳಿಗೆ ಚಲೋ ಅದ ಬಿಡ್ರಿ. ಎಷ್ಟು ಲಗು ಲಗು ಮಾಡ್ತೀರಿ ನೋಡ್ರಿ ನೀವು
ರೂಢಿ ಆಗೈತಲ್ಲ.
ರೂಢಿ.
ಈ ಮನೆಯಾಗ ಮಾಡ್ಕೊಂತ ಮಾಡ್ಕೊಂತ ಗಂಟೆಗೆ ಅರವತ್ತರಿಂದ ಎಪ್ಪತ್ತಾಗುತ್ತೆ.
ಗಂಟೆಗೆ ಅರವತ್ತು ಮಾಡ್ತೀವಿ ಸರ್ ನಾವು.
ಒಂದ್ ತಾಸಿಗೆ ಅರವತ್ತು ಹೋಳಿಗೆ ಮಾಡ್ತೀರಿ.
ಅಂದ್ರೆ ಒಬ್ರು ತುಂಬ ಕೊಡ್ತಾರ, ತುಂಬ ಕೊಟ್ರೆ ನಾನೇ ಲಟ್ಟಿಸಿ ನಾನೇ ಬೇಯಿಸ್ಬೇಕು.
ಹಾ ಹಾ, ಟೈಮ್ ಹೋಗಿದ್ದೆ ಗೊತ್ತಾಗಲ್ಲಲ್ಲ ನಿಮ್ಮಿಬ್ಬರಿಗೆ.
ಹಾಂ ಹೋಗತ್ತಲ್ಲ,
ಹಾ,
ಮಾತಾಡ್ಕಂತ ಮಾಡ್ಬಿಡ್ತೀವಲ್ಲ, ಬೇಗ ಆಗ್ಬಿಡುತ್ತೆ,
ಮಾತಾಡ್ಕೊಂತ ಮಾಡ್ಬಿಡ್ತೀವಲ್ಲ,
ಬೇಗ ಆಗ್ಬಿಡ್ತು.
ಟೈಮಿಂಗ್ಸ್
ಆಗ್ಬಿಡುತ್ತೆ.
ಹಾ,
ಆಗುತ್ತೆ.
ಓಕೆ. ಮುಂದೆ ಏನ್ ಕನ್ಸಿದೆ ರೀ?
ಕನಸು ಅಂತ ಏನಿಲ್ಲ.
ಕನಸು ಅನ್ನೋದು ಬೇಡ ಅವಕ್ಕ, ಸುಧಾರಿಸ್ತಾವ, ಮಾಡ್ತಾ ಮಾಡ್ತಾ ಹೋಗ್ಬಿಡೋದು.
ಹಾಂ
ಏನು ಏನೇನ್ ಮಾಡ್ಬೇಕಂತ ಅನ್ಕೊಂಡ್ರಿ?
ಏನ್ ಮಾಡ್ಬೇಕು, ಇದನ್ನೇ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕು ಅಂತಿದ್ವಿ.
ದೊಡ್ಡ ಪ್ರಮಾಣ.
ಇಬ್ರು ಮಕ್ಕಳಿದ್ದಾರೆ, ಅವರಿಬ್ರು ಎಜುಕೇಶನ್ ಮಾಡಿದ್ರೆ ಸಾಕು, ಅವ್ರು ಓದ್ಬೇಕಷ್ಟೆ.
ಹ್ಮ್ ಮಾಡಿಸ್ಬೇಕು. ಹಾ,
ಈ ದೊಡ್ಡ ಮಗ ಬಂದು ಒಂಬತ್ತನೇ ಕ್ಲಾಸು, ಇನ್ನೊಬ್ಬನು ಮಾಡ್ತಾನೆ
ಒಂಬತ್ತನೇ ಕ್ಲಾಸು. ಅವನು ಹೆಲ್ಪ್ ಮಾಡ್ತಾನೆ.
ಮಾಡ್ತಾನೆ.
ಹಾ,
ಪ್ಯಾಕಿಂಗು ಅವು ಎಮರ್ಜೆನ್ಸಿ ಕೊಟ್ಟು ಬರೋವಿದ್ರೆ ಕೊಟ್ಟು ಬರ್ತಾನೆ.
ಆಮೇಲೆ ಏನಾರ ಎಮರ್ಜೆನ್ಸಿ ಇದ್ರೆ ಹೋಗಿ ಕೊಟ್ಟು ಬರ್ತಾನೆ.
ಕೊಟ್ಟು ಬರ್ತಾನ.
ಅವನು ಸಣ್ಣ ಮಗ.
ಹಾ,
ಚಾಕ್ಲೇಟ್.
ಚಾಕ್ಲೇಟ್ ಸೂಪರ್, ಹಲ್ಲು ಹೋಗ್ಬಿಡ್ತಾವ ನೀನು. <laughs> ಏನ್ ಹೆಸರು?
ಚಿರಂತನ್ ಬಿ.
ಚಿರಂತನ್ ವಿ. ಏನ್ ಓದ್ತಿದ್ದೀರಿ?
ನಾಲ್ಕನೇ ಕ್ಲಾಸ್.
ನಾಲ್ಕನೇ ಕ್ಲಾಸು. ಮುಂದೆ ಏನಾಗ್ಬೇಕಂತ?
ಟೀಚರ್ ಮತ್ತು ಡಾಕ್ಟರ್.
ಟೀಚರು ಮತ್ತು ಡಾಕ್ಟರು. ಓ, ಎರಡೂ ಆಗ್ತೀಯ ನೀನು? ಸೂಪರ್. ಟೀಚರ್ ಯಾವಾಗ, ಡಾಕ್ಟರ್ ಯಾವಾಗ?
ಬೆಳಗ್ಗಿಂದ ಸಾಯಂಕಾಲ ತನಕ ಟೀಚರ್ ಕೆಲಸ, ಸಾಯಂಕಾಲದಿಂದ ಡಾಕ್ಟರ್.
ಹಾ, ಓ ಸೂಪರ್ ನೀನು, ಐಡಿಯಾ. ಸಾಯಂಕಾಲಿಂದ ಡಾಕ್ಟರ್, ಪೇಷಂಟ್ ಅಲ್ಲಿವರೆಗೆ ಕಾಯ್ತಿರ್ಬೇಕಾ?
ಹ್ಮ್
ಹಾ, ಸೂಪರ್ ಸೂಪರ್. ಓಕೆ, ಸ್ಕೂಲ್ ಇಲ್ಲೇ ಹತ್ರದಲ್ಲಿದೆಯಾ? ಏನೇನು ಆಟ ಆಡ್ತೀಯ ನೀನು?
ದೂರ ನನ್ನ ನಾನಾ
ಹಾ, ನಿಂಗೆ ಯಾವ ಆಟ ಇಷ್ಟ?
ಕಣ್ಣ ಮುಚ್ಚೆ, ಕಳ್ಳ ಪೊಲೀಸು,
ಕಣ್ಣ ಮುಚ್ಚಾಲೆ, ಕಳ್ಳ ಪೊಲೀಸು, ಹಾ,
ಮತ್ತೆ ಐಸನ್ ವಾಟರು, ಕಬಡ್ಡಿ
ಕಬಡ್ಡಿ ಎಲ್ಲ ಆಡ್ತೀಯ ಅಲ್ಲಿ? ಓಕೆ. ಹಾ, ಈಗ ಇವ್ರಿಗೆ ಹೆಲ್ಪ್ ಮಾಡಲ್ವಾ ನೀನು?
ಮಾಡ್ತೀನಿ.
ಏನ್ ಮಾಡ್ತೀಯಾ?
ಅವ್ರ ಹ್ಮ್
ಇದೆಲ್ಲ ಖಾಲಿ ಇಲ್ಲ ಅಂದ್ರೆ ಹತ್ರ ಇಟ್ಕೊಡೋದು, ಖಾಲಿ ಮಾಡ್ಕೊಡೋದು, ಸಿಪ್ಳಗಳು.
ಹಾ, ಹಂಗೆಲ್ಲ ಮಾಡ್ತೀನಿ. ಹಾ, ಗುಡ್ ಬಾಯ್. ಚೆನ್ನಾಗಿ ಓದ್ಬೇಕು, ಓದ್ತೀಯಾ?
ಹ್ಮ್
ಓಕೆ, ನಾನು ಮುಂದೆ ನೀನು ಹೆಂಗೂ ಡಾಕ್ಟರ್ ಅಂತ ಬರ್ತೀನಪ್ಪ.
ಹ್ಮ್
ರಾತ್ರಿನೇ ಬರ್ಬೇಕು ನಿನ್ನ ಹತ್ರ ಬರ್ಬೇಕಂದ್ರೆ ನಾವಲ್ಲ. ಎಲ್ಲಿ ಬೆಳಿಗ್ಗೆ ನೀನು ಟೀಚರ್ ಆಗ್ಬಿಟ್ಟಿರ್ತೀಯಲ್ಲ.
ಅರ್ಜೆಂಟೆಲ್ಲ ಹಾಸ್ಪಿಟ್ಲಾಗ ಏನೋ ಕೆಲಸ ಇದ್ರೆ ಬರ್ತೀನಿ.
ಓ, ಬಂದ್ಬಿಡ್ತೀಯಾ? ಅಲ್ಲಿ ಇದನ್ನ ಟೀಚಿಂಗ್ ಬಿಟ್ಟು, ಟೀಚರ್ ಕೆಲಸ ಬಿಟ್ಟು.
ಅಲ್ಲಿ ಯಾವ್ದೋ ಟೀಚರ್ಗೆ ಹೇಳಿ ಬರ್ತೀನಿ.
ಮೆಡಿಕಲ್ ಕಾಲೇಜಿಗೆ ಅವನು ಲೆಕ್ಚರರ್ ಆಗೋದು.
ಬೇರೆಯವ್ರಿಗೆ ಹೇಳಿ ಕೆಲಸ ಹೇಳಿ ಬರ್ತಾನೆ.
ಆ
ಮೆಡಿಕಲ್ ಸ್ಟೂಡೆಂಟ್ಗೆ ಪಾಠ ಮಾಡ್ತಿರ್ತಾನೆ ಸರ್.
ಹೌದಾ? ಓ ಹಾಗೆ ಮೆಡಿಕಲ್ ಕಾಲೇಜ್ಗೆ. ಹ್ಞೂ ನೋಡಿ, ಕರೆಕ್ಟಾಗಿ ಹೇಳಿದ್ರಿ ಇವರು. ಹ್ಞೂ ಹ್ಞೂ ಕಣ, ಅದು ಕರೆಕ್ಟ್ ಐತೆ. ಯಾವನ ಹಬ್ಬ ಸಾಕ್ ಬಿಡ್ರಿ ನಿಮ್ದು, ನೋಡ್ಕೊಂತ ನಿಮ್ಮನ್ನ.
Namit V,
ನಾ ಏನು ಓದ್ತಿದ್ರಿ?
ninth standard,
Ninth standard. ಮುಂದೆ ಏನಾಗ್ಬೇಕು ಅಂತ ಇದೆ?
ಇಂಜಿನಿಯರ್,
ಇಂಜಿನಿಯರ್ ಆಗ್ಬೇಕು. ಓಕೆ.
electric engineer.
ಹಾಂ ನೋಡಿ, ಅಪ್ಪ ಅಮ್ಮ ಇಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಅವ್ರು ನೋಡಿದ್ರೆ ಏನು ಅನ್ಸುತ್ತೆ?
ಓದು ಓದು ಬರ ಮಾಡಿ ಅವ್ರಿಗೆ ಸಹಾಯ ಮಾಡಬೇಕು.
ಓದು ಬರಹ ಮಾಡಿ ಮುಂದಕ್ಕೆ ನೀನು ದೊಡ್ಡವನಾದ್ಮೇಲೆ ಕೆಲ್ಸಕ್ಕೆ ಹೋಗಿ ಅವ್ರು ಸಹಾಯ ಮಾಡ್ಬೇಕಂತೀಯಾ?
ಹಾಂ,
ಹಾಂ, ಮತ್ತೆ ಮತ್ತೇನಿಂದೆ?
ಅಷ್ಟೇ.
ಅಷ್ಟೇ ಸಾಕು. ಇವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂದು ಏನೇನು ಮಾಡ್ತೀರಿ?
ಅದೇ ಅವ್ರಿಗೆ ಏನೇನು ಸಹಾಯ ಆಗುತ್ತೆ ಅಷ್ಟು.
ಅಂದರೆ ಹೋಗಿ ಕೊಟ್ಟು ಗಿಟ್ಟು ಬರ್ತೀಯಾ?
ಹಾಂ, ಎಲ್ಲ
ಹಾಂ, ಹೌದಾ?
ತುಂಬಿಕೊಡೋದು ಅದೆಲ್ಲ ಮಾಡಿ.
ಹಾಂ, ಅದೆಲ್ಲ ಮಾಡ್ತೀಯಾ? ಅಂದರೆ ಸ್ಕೂಲಿನ ಬಿಡುವಿನ ಟೈಮಲ್ಲಿ.
ಹಾಂ, ಸ್ಕೂಲಿನ ಬಿಡು ಅಂತ.
ಹಾಂ, ಮತ್ತೆ ಆಮೇಲೆ ಸ್ಕೂಲ್ಗೆ ಹೋಗ್ತೀಯಾ?
ಹಾಂ,
ಓಕೆ. ಹಾಂ,
ಬೆಳಗ್ಗೆ ಎಲ್ಲ ಇವ್ರಿಗೆ ಕ್ಲೀನ್ ಮಾಡಿಕೊಟ್ಟು ಎಲ್ಲ ರೆಡಿ ಮಾಡಿಟ್ಟು ನಾನು ರೆಡಿಯಾಗಿ ಸ್ಕೂಲಿಗೆ.
ಸ್ಕೂಲ್ಗೆ ಹೋಗ್ತೀಯಾ? ಓಕೆ. ಮತ್ತೆ ವಾಪಸ್ ಬಂದಮೇಲೆ?
ಮತ್ತೆ ಎಲ್ಲ ಅಂಗಡಿಯಲ್ಲಿ ಕುಂದ್ರು.
ಓ, ಫುಲ್ ಬ್ಯುಸಿ ನೀನು.
ಏ
<laughs> ಟ್ಯೂಷನ್ ಗ್ಯೂಷನ್ ಹೋಗ್ತಾ ಇದೀಯಾ?
ಟ್ಯೂಷನ್.
ಏನು ಇಂಗ್ಲೀಷ್ ಮೀಡಿಯಮ್ಮ ಕನ್ನಡ ಮೀಡಿಯಮ್ಮ?
Kannada medium.
Kannada medium. Okay.
ಸೂಪರ್, ಒಳ್ಳೇದಾಗ್ಲಿ. ಅವ್ರ ಭವಿಷ್ಯ ನೋಡ್ಬೇಕು.
ಅವ್ರ ಭವಿಷ್ಯ ನೋಡ್ಬೇಕು ಅಷ್ಟೇ ಸದ್ಯ ಕನಸು ಅಂದ್ರೆ.
ಓಕೆ. ಹ್ಮ್ ನೀವು ಏನು ಓದ್ಲಿಲ್ಲಲ್ರಿ?
ನಾವು ಓದಿದ್ವಿ ಎಂಟನೇ ಕ್ಲಾಸು.
ಎಂಟನೇ ಕ್ಲಾಸ್.
ಅವಾಗಿನ ಪರಿಸ್ಥಿತಿ ಹಂಗಿತ್ತು, ನಾವು ಹಠ ಮಾಡ್ಕೊಂಡು ಬಿಟ್ವಿ.
ಹ್ಮ್
ಅವಾಗ ನಮಗೆ ಅಷ್ಟು ಅನಿಸ್ಲಿಲ್ಲ ಓದ್ಲೇಬೇಕು.
ಹ್ಮ್
ನಮಗೊಂಥರ ಅವಾಗಿನ ಪರಿಸ್ಥಿತಿ ಹಂಗಿತ್ತಿತ್ತು, ಓದಕ್ಕಾಗ್ಲಿಲ್ಲ. ಈಗ ಅವ್ರಾರ ಓದ್ಲಿ ಅಂತ ಅಷ್ಟೇ.
ಎಷ್ಟು ಜನ ಮಕ್ಕಳು ನೀವು ನಿಮ್ಮ ತಂದೆ ತಾಯಿಗೆ?
ನಮ್ಮ ಅಪ್ಪ ಅಮ್ಮ, ನಮ್ಮ ಅಪ್ಪಗೆ ಇಬ್ರು ನಾವು ಗಂಡು ಮಕ್ಳಿಬ್ರು.
ಇಬ್ರು. ಏನ್ ಮಾಡ್ರ ಅವರು?
ಅವರು ಸಿದ್ದೇಶ್ವರ ಮಿಲ್ಲಿಗೆ ಹೋಗ್ತಾ ಇದ್ರು, ಮಿಲ್ಲಿಗೆ ಹೋಗ್ತಾ ಇದ್ರು ಅವರು.
ಮಿಲ್ಲಿಗೆ ಹೋಗ್ತಿದ್ರು. ಮಿಲ್ಲಿಗೆ ಹೋಗಿ ಅವ್ರ ಸಂಸಾರ ಅವ್ರ ಇದನ್ನ ಮಾಡ.
ಅಮ್ಮ ಟ್ರಾವೆಲಿಂಗ್ ಸೆಕ್ಷನ್ಗೆ ಹೋಗ್ತಾ ಇದ್ರು.
ಹಾ
ಅಪ್ಪಂದು ಅಷ್ಟು ಸಪೋರ್ಟ್ ಇರಲಿಲ್ಲ, ಅವ್ರದ್ದೇ ಆಯ್ತು ಅವ್ರ ಪ್ರಪಂಚ ಆಯ್ತು.
ಹಾ ಹಾ
ಅಮ್ಮನೇ ಜಾಸ್ತಿ ಇದು ಮಾಡಿ.
ಹಾ ನಿಮ್ದು ತವ್ರ ಮನೆ ಯಾವ್ದು ಮೇಡಮ್?
ನಮ್ದು ವಿನಾಯಕ ನಗರ್ ಕ್ಯಾಂಪ್ ಅಂತ ಕುಂಬ್ಳೂರ್ ಹತ್ರ ಬರುತ್ತೆ.
ಹ್ಮ್ ಹ್ಮ್
ಮಲೆಬೆನ್ನೂರು.
ನಾವು ಐದ್ ಜನ ಅಕ್ಕ ತಂಗಿ, ಒಬ್ಬನೇ ತಮ್ಮ.
ಹ್ಮ್
ನಮ್ದು ಹಿಂಗೆ ಕಿರಾಣಿ ಅಂಗಡಿ ತರ ಬಿಸ್ನೆಸ್ ಮಾಡ್ಕೊಂತ ಹೆಂಗ ಓದಿದ್ವಿ. ನಾನ್ ಟೆಂತ್ ತನಕ ಓದ್ಸಿದ್ರು.
ಹ್ಮ್
ಮುಂದೆ ಓದ್ಸಕ್ಕೆ ಪಾ ಅವ್ರಿಗೆ ಆಗ್ಲಿಲ್ಲಪ್ಪ. ನಾವು ಐದ್ ಜನ ಆದ್ವಲ್ಲ ಅಕ್ಕ ತಂಗಿ, ಅವ್ರಿಗೆಲ್ಲ ಮದ್ವೆಗಳು ಮಾಡ್ಬೇಕು, ಎಲ್ಲ ಮಾಡ್ಬೇಕು ದೊಡ್ಡವ್ರಿಗೆ ಅಂತ ಸ್ವಲ್ಪ ಪ್ರಾಬ್ಲಮ್ ಆತು, ಓದಕ್ ಆಗ್ಲಿಲ್ಲ ಮುಂದಕ್ಕೆ.
ಹ್ಮ್
ಎಲ್ಲ ಹೆಂಗ ಜೀವನ ಮಾಡಿದ್ವಿ ಸರ್. ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ.
ಹಾ ಏನಂತಾರ ಅಮ್ಮ ಬಂದಿರ್ತಾರ?
ಬರ್ತಾರೆ ಸರ್, ಯಾವಾಗಾರ ಬರ್ತಾರೆ. ಅವರು ಸ್ವಲ್ಪ ಪೇಷಂಟು, ಹಾರ್ಟ್ ಪ್ರಾಬ್ಲಮ್ ಇದೆ.
ಹಾ ಅಯ್ಯೋ. ಹಾ
ಹ್ಮ್ ಹಂಗಾಗಿ ಬಾ ಜಾಸ್ತಿ ಎಲ್ಲಿ ಹೋಗಲ್ಲ, ನಾವೇ ಹೋಗಿ ಅವಾಗ ಅವಾಗ ಮಾತಾಡ್ಸ್ಕೊಂಡ್ ಬರ್ತೀವಿ.
ಹ್ಮ್ ರಜಾ ಗಿಜಾ ಯಾವತ್ತರ ಮಾಡ್ತೀರನ?
ಶನಿವಾರ ಹಾಫ್ ಡೇ
ಶನಿವಾರ ಭಾನುವಾರ ಫುಲ್ ಇರುತ್ತೆ.
ಹಾಫ್ ಡೇ ಡೈಲಿ ಅಂದ್ರೆ ಶನಿವಾರ ಇಲ್ಲೆಲ್ಲ ಅಂಗಡಿ ಬಾಲಾಕ್ಬಿಡ್ತಾವೆ.
ಹೌದು. ಹಾ ಹಾ ಹಾ
ಅವಾಗ ಟೀನೂ ಹೋಗಲ್ಲ, ಜನ ಇರಲ್ಲ, ಹೋಳಿಗೆದೆಲ್ಲ ಮುಗಿದು ಬಿಡ್ತದೆ. ನಮ್ದು ಒಂದು ಗಂಟೆ ಮುಗಿದು ಬಿಡ್ತದೆ ಹೋಳಿಗೆದು.
ಮನಿ
ಏನಾರ ಜಾಸ್ತಿ ಇದ್ರೆ ಮನೆ ಇಲ್ಲೇ ಪಕ್ಕದ ಕ್ರಾಸಲ್ಲಿ,
ಮನಿ
ಅದು ಬಾಡಿಗೆ ಸ್ವಂತ?
ಬಾ
ಅದು ಬಾಡಿಗೆ ಆಗಿದೆ, ಅದು ಬಾಡಿಗೆ.
ಅದು ಬಾಡಿಗೆ. ಹ್ಮ್ ಎಲ್ಲಿದು ಅಡ್ರೆಸ್ ಎಲ್ಲಿ ಬರ್ತಿದು?
ಇದು ದೊಡ್ಡಪೇಟೆ,
ವೀರಪ್ಪ
ದೊಡ್ಡಪೇಟೆ ಅಂತಾರೆ ದಾವಣಗೆರೆಯಲ್ಲಿದೆ.
ದೊಡ್ಡಪೇಟೆ ಹಾ
ಹಾ
ವೀರಪ್ಪ ಮಠ.
ವೀರಪ್ಪ ಮಠ ಇದೆ ಪಕ್ಕದಲ್ಲಿ, ವೀರಪ್ಪ ಮಠ
ವಿರಕ್ತ ಮಠ.
ಹಾ, ವೀರಪ್ಪ ಮಠ.
ಪಕ್ಕ
ಹಾ ಹಾ ಹಂಗಾರೆ ಸ್ವಂತ ಉದ್ಯೋಗದಲ್ಲಿ ಚಲೋ ನಡೆಯಕತೈತಿ.
ಮಾಡ್ತಾರೆ.
ಹೌದು ಸರ್.
ಹ್ಮ್ ಸಣ್ಣ ಸಣ್ಣ ಬಂಡವಾಳದಲ್ಲಿ ಶುರು ಮಾಡ್ಬೋದಲ್ರಿ ಏನಾದ್ರು?
ಹಾ ಮಾಡ್ಬೋದು.
ಹೌದಾ?
ಮಾಡ್ಬೇಕಂತ ಮನ್ಸಿರ್ಬೇಕು.
ಬರೇ
ಕಷ್ಟ ಎಷ್ಟಾರ ಆಗ್ಲಿ ಮಾಡ್ತೀವಿ, ಮುಂದ್ ಬರ್ತೀವಿ ಅಂತ ಮನ್ಸಿರ್ಬೇಕು, ತಾಳ್ಮೆ ಬೇಕು.
ಅಂದ್ರೆ ತಾಳ್ಮೆ ಭಾಳ ಬೇಕು.
ಆಮೇಲೆ ಇದು ಒಂದ್ಸಲ ಚೆನ್ನಾಗ್ ಬಂತಾನೆ ಒಂದೊಂದ್ಸಲ ಕೆ ಇದು ಹರಿಯೋದು ಹಾಳಾಗೋದು ಆಗುತ್ತೆ.
ಹ್ಮ್
ಅವೆಲ್ಲ ತಾಳ್ಮೆ ಕೆಡ್ಸ್ಕೊಂಡ್ರೆ ಆಗಲ್ಲ.
ಅವಾಗ ತಾಳ್ಮೆ ಕೆಡ್ಸ್ಕೊಂಡ್ರೆ ಮಾಡಕ
ಹಾ
ಅದು ಒಂದೊಂದ್ಸಲ ಏನೋ ಯಾ ಕಡೆಗೋ ಇದ್ರ ಮಾಡ್ಕೊಂತ ಹಂಚು ಕೈಯೆಲ್ಲ ಸುಟ್ಕೊಳೋದು ಅವೆಲ್ಲ ಆಗ್ತಿರ್ತಾವ.
ಹಾ
ಅವೆಲ್ಲ ಸುಧಾರಿಸ್ಬೇಕು.
ಅರುಗೇಡಂಗಿಲ್ಲ.
ಸುಧಾರಿಸ್ಬೇಕು. ಹಾ ಹಾ ಹಾ, ಇದ್ರ ಮೇಲೆ ಸಿಟ್ಟು ಸೆಡವು ತೋರಿಸಿದ್ರೆ ಆಗೋದಿಲ್ಲ ಇದು.
ಹೌದು.
ಇಲ್ಲ,
ನಮಗೆ ತೋರಿಸ್ತೈತೆ ವಾಪಸ್. ಅಂಚು ಸುಡ್ತಂದ್ರೆ ಅವಾಗೆಲ್ಲ.
ಮೊದ್ಲು ಹೆಂಗಿತ್ತಪ್ಪ ಅಂದ್ರೆ, ನಾ ನಿಮ್ ಸಣ್ಣರಿದ್ದ ಕಾಲದಲ್ಲಿ ಇಲ್ಲಿ ಇಟ್ಟು ರುಬ್ಬಕ್ಕೂ ಮೇಲೆ ಹೋಗಿ ದೋಸೆ ಹಾಕ್ಬೇಕು ಅಂತಿದ್ರು ಸತ್ತ ಮೇಲೆ.
ಹಾ ಹಾ ಹಾ
ಅಪ್ಪಿ ಹೋಳ್ಗೆ ಉಣ್ಣೋದು
ಈಗ ಹಂಗಿಲ್ಲ, ಇಲ್ಲೇ ಇಟ್ಟು ರುಬ್ಬಿದ್ರೆ ಇಲ್ಲೇ ದೋಸೆ ಹಾಕಿ ಬೇಯಿಸ್ಕೊಂಡು ಇಲ್ಲೇ ಹೋಗ್ಬೇಕು.
ಹಾ
ಹಂಗೆ ಅದಕ್ಕೆ ಹಾಕಪ್ಪಿ.
ಹಾ
ಈಗ ಹೆಂಗ್ ಹಿಟ್ಟು ರುಬ್ಬಿರ್ತಾವ ಹಂಗ್ ದೋಸೆ ಬರ್ತವೆ, ಆ ಥರ.
ಹಾ. ಓ, ಏನ್ ಫಿಲಾಸಫಿ ಹೇಳ್ಬಿಟ್ರಪ್ಪ ಇವರು. ಹಾ, ದೋಸೆಗೆ ಹೋಲ್ಸಿ ಇಲ್ಲೇ ಇಲ್ಲೇ ಇಟ್ಟಿರ್ಬೋದು, ಇಲ್ಲೇ ದೋಸೆ.
ಹಾಂ ಹೌದು ಸರ್. ಈಗ ನೀವು ಇಲ್ಲಿ ತಂದೆ ತಾಯಿ ಮಾಡಿದ ಮಕ್ಕಳಿಗೆ ಅಂತಾರೆ ಅವಾಗ.
ಹಾ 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 ಹಾ
ಈಗ ಹಂಗಿಲ್ಲ, ಈಗ ನಾವು ಮಾಡಿದ್ ನಾವೇ ಉಣ್ಬೇಕು, ಇಲ್ಲ ಅಂದ್ರೆ ಇಲ್ಲ.
ಅದು ದೋಸೆಗೆ ಹೋಲ್ಸಿದ್ದು.
ಅದನ್ನು ದೋಸೆಗೆ ಹೋಲಿಸಿದೆ. ಈಗ ನಾವ್ ಹೆಂಗ್ ಹಿಟ್ಟು ರುಬ್ಬಿರ್ತೇವೆ ಹಂಗ್ ದೋಸೆ ಬರ್ತವೆ.
ನಾವೇ ದೋಸೆ ಇಟ್ಕೋದು, ನಾವೇ ತಿನ್ನೋದು.
ಹಾ
ಕರೆಕ್ಟಾಗಿತ್ತು ದೋಸೆ ಚೆನ್ನಾಗಿ, ಇಲ್ಲ ಅಂದ್ರೆ ಇಲ್ಲ.
ಹಾ
ಈಗ ನಾನು ಹಿಟ್ಟಿದ್ನ ಅರ್ಕ ಮರ್ಕ ಕಲಸಿಟ್ಟೆ ಅಂದ್ರೆ ಅರ್ಕ ಮರ್ಕನೇ ಹೋಳಿಗೆ ಆಗುತ್ತೆ.
ಹಾ. ಏನ್ ಇಲ್ಲಿ ಮುಗಿಸ್ಕೊಂಡು ಎಲ್ಲಾರು ಮನೆಗೆ ಹೋಗ್ಬಿಡ್ತೀರಣ್ಣ ಸಾಯಂಕಾಲ
ಇಲ್ಲ, ನಾವು ಸಂಜೆ ಇಲ್ಲೇ ಇರ್ತೀವಿ, ರಾತ್ರಿ ಎಂಟು ಗಂಟೆವರೆಗೆ ಇಲ್ಲೇ ಇರ್ತೀವಿ.
ಎಂಟು ಗಂಟೆ ಅವ್ರಿಗೆ ಮುಂಜಾನೆ ಬಂದ್ರೆ ಅಡಿಗೆ ಪಡಿಗೆ ಯಾವ ಮಾಡ್ತೀರಿ?
ಹಾಂ, ಬೆಳಗ್ಗೆ ಬಂದು
ಟೈಮ್ ಯಾವ ಸಿಗ್ತ್ರಿ?
ಮಧ್ಯಾಹ್ನ
ಅಂದ್ ಮಧ್ಯಾಹ್ನ ಅಂದರೆ ನಾನು ಜಲ್ದಿ ಬಂದ್ಬಿಡ್ತೀನಿ.
ಹಾ
ಬಂದು ನಾನು ಹಿಟ್ಟು ಕಲಸಿ ಎಲ್ಲ ರೆಡಿ ಮಾಡ್ಕೊಂಡು ಉಳ್ಳಿ ಹಾಕ್ಕೊಂಡು ನಾನು ಕುತ್ಕೊಂತೀನಿ.
ಹಾ
ಮತ್ತು ಅವರಿಗೆಲ್ಲ ಸ್ಕೂಲಿಗೆಲ್ಲ ರೆಡಿ ಮಾಡಿ ಬಾಕ್ಸ್ ಹಾಕ್ಕೊಂಬರ್ತಾರೆ.
ಹಾ,
ಬಂದ ಮೇಲೆ ಒಂದು ಹತ್ತು ನಿಮಿಷ ನಾನು ಬಿಟ್ಟು ಬಂದ್ಮೇಲೆ ಬಸ್ಸು
ಸೂಪರ್. ಆಗ್ಲಿ, ಒಳ್ಳೇದಾಗ್ಲಿ, ನಡೀಲಿ. ಹಾ, ಚಲೋ ಹಿಂಗೆ ಆಗ್ರಿ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ರಿ. ನಿಮ್ಗೆ ಇನ್ನೂ ಏನೇನು ಆಸೆ ಕನಸುಗಳು ಈಡೇರ್ಲಿ. ಇವನ್ ನೋಡಿದ ಮೇಲೆ ಜನ ಈಗ ಒಂದ್ ಸ್ವಲ್ಪ ಜಾಸ್ತಿ ಬಂದ್ರೆ ಮಾಡ್ಕೊಡ್ತೀರಿ ಅವ್ರಿಗೆ?
ಅಯ್ಯೋ ಮಾಡಿಕೊಡ್ತೀವಿ ಸರ್.
ಸರ್.
ಇದು ಪಾರ್ಸಲ್ ಗಿರ್ಸಲ್ ಕಳ್ಸಕ್ ಆಗಂಗಿಲ್ಲ.
ಅಯ್ಯೋ ಬೆಂಗಳೂರಿಗೆಲ್ಲ ಕಳಿಸ್ತೀವಿ.
ಕಳಿಸ್ತೀರಾ ಹೆಂಗೆ?
ಬಾಕ್ಸಲ್ಲಿ ಹಾಕ್ತೀವಿ, ಎಣ್ಣೆ ಬಾಕ್ಸ್ ಬರುತ್ತಲ್ಲ,
ಹಾ ಹಾ.
ಬಟರ್ ಪೇಪರ್ ಅಂತ ಬರುತ್ತೆ.
sing single butter paper fold ಮಾಡಿ ಬಾಕ್ಸಲ್ಲಿ ಜೋಡಿಸ್ತೀವಿ.
ಓ ಹೌದಾ? ಬೆಂಗಳೂರಿಗೆ ಹಂಗಾರೆ ಈ ಮೊದ್ಲು ಕಳ್ಸಿರಿ ನೀವು
ಒಂದಕ್ಕೊಂದು ಅಂಟ
ದುಬೈಗೆ ಹೋಗಿದೆ ಕಾಯಿ ಹೋಳಿಗೆ, ದುಬೈಗೆ ಹೋಗಿದೆ, ದುಬೈಗೆ ಹೋಗಿದೆ.
ದುಬೈಗೆ? ಹಾ.
ಫಂಕ್ಷನ್ಗಳಿಗೆಲ್ಲ ಕಳಿಸ್ತೀವಿ. ಅರವತ್ತು ದುಬೈ, ಯು ಎಸ್ ಎ ಅಂದ್ರೆ ಕಾಯಿ ಹೋಳಿಗೆ ಒಯ್ತಾರೆ ಅಲ್ಲಿಗೆ.
ಓ, ನಿಮ್ಮ ಹೋಳಿಗೆ ದುಬೈಗೆ ಹೋಗಿದ್ಯಾ? ಹಾ
ಕೊಬ್ಬರಿ ಬೇಳೆ ಹೋಳಿಗೆ ತಡೆಯಲ್ಲ, ಕಾಯಿ
ಹಾ
ಕಾಯಿ ಹೋಳಿಗೆ ನಾಗ ಒಂದು ಒಂದು ವಾರ ಬರುತ್ತೆ.
ಹೋಳಿಗೆ ಒಯ್ತಾರೆ.
ಈ ಬೇಸಿಗೆಯಲ್ಲಿ ಮಾತ್ರ ಒಂದು ವಾರ ಇರಲ್ಲ, ನಾಲ್ಕೈದು ದಿನ ಲಾಸ್ಟು.
ಹಾ,
ಚಳಿಗಾಲ ಮಳೆಗಾಲ ಆದ್ರೆ ಒಂದು ವಾರ ಇರುತ್ತೆ.
ಚಳಿಗಾಲ ಮಳೆಗಾಲದಲ್ಲಿ ಬಂದ್ರೆ ಕಾಯಿ ಹೋಳಿಗೆ ಒಂದು ವಾರ ಹತ್ತತ್ರ ಇಡ್ಬೋದು.
ಇರುತ್ತೆ.
ಅದು ಎರಡು ಮಕ ಬೇಯಿಸ್ತೀವಿ, ಅದು ನಡಿತೈತಿ.
ಹಾ ಹಾ.
ಇದು ಸ್ಟ್ರೆಂತ್ ಇರಲ್ಲ, ಒಂದೇ ಮಕ ಬೇಯಿಸ್ತೀವಿ ಬೇಳೆ ಹೋಳಿಗೆ ಮಾತ್ರ.
ಬಟ್ ಬೆಂಗಳೂರಿಗೆ ಆದ್ರೆ ನೀವು ಬೇಳೆ ಹೋಳಿಗೆನ ಕಳಿಸ್ಬೋದು, ಹೌದಲ್ರಿ?
ಕಳಿಸ್ತೀವಿ ಕಳಿಸ್ತೀವಿ.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಏನ್ರಿ?
ನಮ್ದು seven two five triple nine triple five nine
ಹಾಂ, seven two five.
triple nine triple five nine.
ಹಾಂ, ಆ ನಂಬರ್ಗೆ ಗೂಗಲ್ ಪೇ ಫೋನ್ ಪೇ ಐತೆ ನಿಮ್ದು?
ಹಾಂ, ಇದೆ ಐತಿ,
ಐತಿ. ಈಗ ಯಾರ ನಿಮ್ಗೆ ಇಲ್ಲಿ ನೋಡ್ತಾ ಇರೋರು ಆರ್ಡರ್ ಮಾಡ್ಬೇಕಂದ್ರೆ ಆ ನಂಬರಿಗೆ ಮಾಡಿದ್ರೆ ಸಾಕು, ಅವ್ರಿಗೆ ಅಮೌಂಟ್ ಹಾಕಿದ್ರೆ ಕಳಿಸ್ಬಿಡ್ತೀರಿ.
ಅದೇ ನಂಬರಿಗೆ ಮಾಡಿದ್ರೆ ಸಾಕು. ಅಂದರೆ ಹಾಫ್ ಅಮೌಂಟ್ ಮೊದಲಿಗೆ ಹಾಕ್ಬೇಕು. ಈಗ ಐವತ್ತು ಹೋಳಿಗೆ ಹೇಳ್ತಾರೆ, ಸಾವಿರ ರೂಪಾಯಿ ಆಗತ್ತೆ, ಐನೂರು ರೂಪಾಯಿ ಅಡ್ವಾನ್ಸ್ ಹಾಕ್ಲಾಗ.
ಹಾಫ್. ಹಾಂ ಹಾಂ
ಯಾಕಂದ್ರೆ ಎಷ್ಟೋ ಸರಿ ಆರ್ಡರ್ ಹಾಕ್ಬಿಡ್ತಾರೆ, ಅವ್ರದ್ದೇನೋ ಪರ್ಸ್ನಲ್ ಪ್ರಾಬ್ಲಮ್ಗೆ ಇಲ್ಲಪ್ಪ ಫಂಕ್ಷನ್ ಕಾಲ ಕ್ಯಾನ್ಸಲ್ ಆಗೈತಿ ಬೇಡ ಅಂದ್ಬಿಡ್ತಾರೆ.
ಹಾ ಹಾ ಹ್ಮ್
ಈಗ ಐವತ್ತು ನೂರು ಹೋಳಿಗೆನ ನಾವು ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ.
ಅದಕ್ಕೆ ಏನು ಮಾಡಿದ್ವಿ, ಹಾಫ್ ಅಮೌಂಟ್ ತಗೊಂಬಿಟ್ರೆ ಒಯ್ದ ಹೋಗ್ತಾರೆ.
ಹಾ ಅಲ್ಲ, ಈಗ ಹೋಳಿಗೆ ಬೇಕಂದ್ರೆ ಫುಲ್ಲೇ ಹಾಕ್ತಾರೆ ಬಿಡ್ರಿ, ಅವ್ರಿಗೇನು ನೀವು ಕಳಿಸ್ಕೊಡೋದು ಅಷ್ಟೇ.
ಅಲ್ಲಲ್ಲ, ಆ ಥರ ನಾ ಲಾಸ್ ಮಾಡ್ಕೊಂಡಿದ್ದೀನಿ ನಾನು.
ಹಾ
ಈಗ ಐವತ್ತೊಳಗೆ ನೂರೊಳಗೆ ಹೇಳಿರ್ತಾರೆ, ಈಗ ಅಚಾನಕ್ ಏನೋ ಪ್ರಾಬ್ಲಮ್ ಮತ್ತೆ ಬೇಡಪ್ಪ ಈಗ ಸದ್ಯಕ್ಕೆ ನಮಗೆ ಇವತ್ತು ಅಂದ್ಬಿಡ್ತಾರೆ. ಅದೇ ಐವ ಐನೂರು ರೂಪಾಯಿ ಅಡ್ವಾನ್ಸ್ ಹಾಕಿದ್ರು ಅಂದ್ರೆ ತೊಗೊಂಡೇ
ಈಗ ಹೋಳಿಗೆ ಕಳಿಸ್ತೀರಿ, ಮತ್ತೇನೇನು ಕಳಿಸ್ತೀರಿ ಪಾರ್ಸಲ್?
ಅದೊಂದು ತಗೊಳತ್ತಿ, ಅದು ಮಡ್ಚನ.
ಸದ್ಯ ಇಷ್ಟೇ.
ಹ್ಮ್
ಆಮೇಲೆ
ಯಾವರ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಈಗ ಸಂಜೆ ಹೊತ್ತು ಸ್ನ್ಯಾಕ್ಸ್ ಕೇಳ್ತಾರೆ, ನಿಪ್ಪಟ್ಟು ಮಸಾಲ, ಮಂಜುಳ, ನರ್ಗಿಸ್ ಮಸಾಲ ಈ ಥರ ಬೇಕು, ಟೀ ಟೈಮಿಗೆ ಕೇಳ್ತಾರಲ್ಲ, ಅಲ್ಲಿ ಹೋಗಿ ಮಾಡ್ಕೊಟ್ಟು ಬರ್ತೀವಿ.
ಹಾ
ಹೋಳಿಗೆ ಮಾತ್ರ ಇಲ್ಲೇ ಮಾಡ್ತೀವಿ, ಅಲ್ಲಿ ಹೋಗಿ ಮಾಡಲ್ಲ. ಎಷ್ಟು ಆರ್ಡ್ರ್ ಹಾಕಿದ್ರು ಪಾರ್ಸಲ್ ಕಳಿಸ್ತೀವಿ.
ಏ ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಿ. ಖುಷಿ ಆಯ್ತು ನಿಮ್ ವಿಡಿಯೋ ಮಾಡಿ.
ಓಕೆ ಸರ್,
ಅನಾಯಾಸವಾಗಿ ನೋಡಿದೆ ಹಿಂಗ್ ಹೋಗ್ತಾ ಇಬ್ರು ಕುತ್ಕೊಂಡು ಹೋಳಿಗೆ ಮಾಡ್ತಿದ್ರಲ್ಲ,
ಹ್ಮ್
ಹಾಂ
ನಮ್ ಜನಕ್ಕೆ ತೋರ್ಸೋಣ ಅಂತ ಬಂದೆ, ಖುಷಿ ಆಯ್ತು.
ಹ್ಮ್
Thank you.
Okay sir.
ಏನ್ ಹೇಳ್ತೀರಿ ವೀಕ್ಷಕರಿಗೆ?
ವೀಕ್ಷಕರೇ,
ಹಾ
ನಾವು ಈ ಥರ ಕೆಲಸ ಮಾಡ್ತಾ ಇದ್ದೀವಿ, ಸ್ವಂತ ಉದ್ಯೋಗ ಮಾಡ್ತಾ ಇದ್ದೀವಿ.
ಹಾ
ನಿಮ್ಮಿಂದ ಯಾವ್ದಾರ ಫಂಕ್ಷನ್ಗಳಿಗೆ ಆರ್ಡರ್
ಕಳಿಸಿ.
ಹಾಕ್ರಿ, ಮಾಡ್ಕೊಡ್ತೀವಿ, ಸಪೋರ್ಟ್ ಮಾಡ್ರಿ.
ಸೂಪರ್. ಓಕೆ, ಹೊಂದಾಣಿಕೆ ಬಹಳ ಮುಖ್ಯ ಅಂತೀರಿ ಮೇಡಮ್ ಅವರ ಜೀವನದಲ್ಲಿ.
ಹೌದ್ರಿ,
ಹೌದ್ರಿ,
ಹಾ, ಗಂಡ ಹೆಂಡತಿ ಹೊಂದಾಣಿಕೆ ಇದ್ರೇನೆ ಜೀವನ.
ಹೌದು.
ಎತ್ತೇರಿಗೆ ಹೇಳ್ತು ಕಾಣ್ತೇರಿಗೆ ಹೇಳ್ತಂದ್ರೆ ಆಗಲ್ಲ.
ನೀರಿಗೆ ಹೇಳುತ್ತೆ.
ಆಗಲ್ಲ.
ಹಾ
ಈಗ ಇವ್ರೊಬ್ರೇ ಅಂದ್ರೆ ಮಾಡಕ್ ಇದೆಷ್ಟು ಆಗ್ತಿತ್ರ?
ಆಗಲ್ಲ.
ಆಗಲ್ಲ.
ಹಾ
ಈಗ ಅವಳು ತುಂಬ ನಾನೇ ತುಂಬ್ಕೊಂಡು ನಾನೇ ಲಟ್ಟಿಸಿ ನಾನೇ ಬೇಯಿಸ್ಬೇಕು ಅಂದ್ರೆ ನಲ್ವತ್ತು ಪೀಸ್ ಆಗ್ತವೆ.
ಹಾ
ಅದೇ ಅವ್ರು ಕುತ್ಕೊಂಡ್ರು ಅಂದ್ರೆ ಅರವತ್ತರಿಂದ ಅರವತ್ತೈದು ತೆಗಿತೀನಿ.
ಹಾ
ನೋಡ್ರಿ, ಇದಿಷ್ಟು ಆಗೇ ಹೋಯ್ತು, ಒಂದು ತಾಸಿಗೆ ಅರವತ್ತು ಆಗೇ ಹೋಯ್ತು.
ನಿಮ್ಮ ಹತ್ರ ಮಾತಾಡ್ಕೊಂತಾನೆ ಈಗ ಐವತ್ತು ಹೋಳಿಗೆ ಮಾಡಿದ್ದೀನಿ,
ಐವತ್ತು ಹೋಳಿಗೆ ಮಾಡಿದ್ರಲ್ಲ,
ಹಾಂ, ಐವತ್ತೊಳಗೆ.
ಐವತ್ತು ಹೋಳಿಗೆ ಮಾಡಿದ್ದೀನಿ. ಐದು ಪೀಸಿಂದ ಒಂದು ತಟ್ಟಿ ಮಾಡಿರ್ತೀವಿ ಈ ಥರ.
ಸೂಪರ್. ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಿ. Thank you. ಗೆಳೆಯರೇ, ಈ ಹೋಳಿಗೆ ನೋಡಿ ನನಗೆ ತಡೆಯೋಕ್ಕಾಗಲ್ಲ, ಅದಕ್ಕೆ ಈ ಎಪಿಸೋಡ್ ಮಾಡಿದೆ. ಹೋಳಿಗೆ ಎಷ್ಟು ಚಂದ ಐತಲ್ಲ, ನಿಜಕ್ಕೂ ಮಸ್ತ್ ಐತಪ್ಪ. ಹಂಗಾಗಿ ಇಬ್ರು ದಂಪತಿಗಳು ಕುತ್ಕೊಂಡು ಚಂದಾಗೆ ಮಾತಾಡ್ಕೊಂತ ಹೋಳಿಗೆ ಮಾಡ್ತಿದ್ರು. ಏ ಎಷ್ಟು ಚಂದ ಐತಪ್ಪ ಇದು ಬದುಕು ಅಂತ ಹೇಳಿ ಮಾತಾಡ್ಸಿದೆ, ಇಷ್ಟು ಕತಿ ಬಿಚ್ಕೊಂಡಿದೆ. ದಯವಿಟ್ಟು ದಾವಣಗೆರೆಗೆ ಬಂದವರು ಅಥವಾ ಬೆಂಗಳೂರಲ್ಲಿ ನೋಡ್ತಾರೆ ಯಾರು ಎಲ್ಲಾರ ನೋಡ್ರಿ, ಇಂಥವ್ರಿಗೆ ಒಂದಿಷ್ಟು ಆರ್ಡರ್ ಮಾಡಿದ್ರೆ ಅವ್ರ ಹೊಟ್ಟೆ ತುಂಬುತ್ತೆ ನೋಡ್ರಿ. ಸಿಹಿ ಮಾಡಿದ್ದಾರೆ. ಆಮೇಲೆ ಬದುಕಿನಲ್ಲಿ ಸಿಹಿ ಕೈ ಇರುವಂಥವೇ, ಅವನ್ನೆಲ್ಲ ಹೊಂದಾಣಿಕೆ ಆದಾಗ ಮಾಡ್ಕೊಂಡು ಹೋದ್ರೆ ಮಾತ್ರ ಇಂಥ ಹೋಳಿಗೆ ಅಂತ ಸಿಹಿ ನಮಗೆ ಸಿಗುತ್ತೆ. ಹಂಗಾಗಿ ಬದುಕು ಸಿಹಿಯಾಗಿರ್ಬೇಕಂದ್ರೆ ಗಂಡ ಹೆಂಡತಿ ಮೊದಲು ಸಣ್ಣ ಸಣ್ಣ ಬಿಸ್ನೆಸ್ ಮಾಡ್ರಿ. ಏನು ಮನೇಲೇ ಕುತ್ಕೊಂಡು ಶುರು ಮಾಡ್ರಿ ನೋಡ್ರಿ, ಬರೀ ಒಂದೂವರೆ ಸಾವಿರದ್ರಾಗಂತೆ ಯಾರು ಮಾಡೋಕ್ಕಾಗೋದಿಲ್ಲ ಹೇಳ್ರಿ. ಆಮೇಲೆ ಮಾರ್ಕೆಟಿಂಗಿಗೆ ಯಾರು ಬರ್ತಾರ, ಅವನ್ನ ಯಾರು ತೊಗೊಂತಾರ, ಅವ್ರ ಮನೆಗೆ ಹೋಳಿಗೆ ಮಾಡೋದಿಲ್ಲನೋ, ಮತ್ತು ನಮ್ಮ ಹೋಳಿಗೆನೇ ಯಾಕೆ ತೊಗೊಂತಾರಂತ ವಿಚಾರ ಮಾಡಕ್ಕೆ ಕುಂತ್ರೆ ಯಾವ ಬಿಸ್ನೆಸ್ಸು ನೀವು ಮಾಡೋಕ್ಕಾಗೋದಿಲ್ಲ. ಮೊದಲು ಶುರು ಮಾಡ್ರಿ, ನಾಲ್ಕು ಜನಕ್ಕೆ ಹೇಳ್ರಿ, ನಾಲ್ಕು ಜನಕ್ಕೆ ಹೇಳ್ರಿ, ಇಷ್ಟು ಚಂದ ಹೋಳಿಗೆನ ಯಾರು ತಗೊಳ್ಳೋದಿಲ್ಲ ಹೇಳ್ರಿ, ತಗೊಂಡ ತಗೊಂತಾರ. ಹಂಗಾಗಿ ನಿಮ್ಮ ಬದುಕು ಸಿಹಿ ಆಗ್ಬೇಕಂದ್ರೆ ನೀವು ಶುರು ಮಾಡ್ರಿ ಮೊದಲು. ನೋಡ್ರಿ, ಇಬ್ರು ದಂಪತಿಗಳು ಉದಾಹರಣೆ ಇದಕ್ಕೆ. ನೋಡ್ರಿ, ಆ ಮೊದಲು ಸಣ್ಣವರಿದ್ದಾಗಿಂದ ಅದು ಅವ್ರಿಗೆ ಬಂದಿದ್ದಂತೆ, ಬಟ್ ಅದನ್ನ ಬಿಟ್ಟಿಲ್ಲ. ಅದನ್ನೇ ಬದುಕಿಗೆ ಭದ್ರ ಬುನಾದಿಯಾಗಿ ಇಟ್ಕೊಂಡು ಇವತ್ತು ಯಶಸ್ವಿ ದಂಪತಿಗಳಾಗಿದ್ದಾರೆ, ಯಶಸ್ವಿ ಹೋಳಿಗೆ ಮಾಡೋರಾಗಿದ್ದಾರೆ. ದಾವಣಗೆರೆಗೆ ಬಂದಾಗ ನೀವು ಇಲ್ಲಿ ಭೇಟಿ ಕೊಡಬೇಕು ಅಂತ ಹೇಳಿದ್ರೆ ದಾವಣಗೆರೆಯಲ್ಲಿ ದೊಡ್ಡಪೇಟೆ ರಸ್ತೆ ವಿರಕ್ತ ಮಠ ಅಂತಿದೆ, ಅದ್ರ ಮಗ್ಗಲ ಇರುತ್ತೆ. ಬರ್ರಿ ಒಂದ್ಸಲ ಇವ್ರ ಹೋಳಿಗೆ ಟೇಸ್ಟ್ ನೋಡ್ರಿ. ಯಾರ ಮನೆಗೆ ಪನಿಗೆ ಬೇಕಾದವ್ರಂತೂ ಮೂರು ಥರ ಹೋಳಿಗೆ ಕೊಡ್ತಾರೆ, ಬರೇ ಇಪ್ಪತ್ತು ರೂಪಾಯಿ, ಭಾಳ ಮಸ್ತ್ ಇರುತ್ತೆ. ತೊಗೊಂಡು ಹೋಗ್ರಿ, ಒಂದಿಷ್ಟು ಅವ್ರಿಗೆ ಬದುಕು ಕಟ್ಕೊಳಕ್ಕಾಗತ್ತೆ, ನಿಮ್ಗೆ ಸಿಹಿನೂ ಹೋಳಿಗೆನೂ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.